ನನ್ನ ಭಾಷಣ ಬೀದರ್ಗ್ ಹೋಗುತ್ತೆ ನನ್ನ ಭಾಷಣ ಚಾಮರಾಜನಗರಕ್ಕೆ ಹೋಗುತ್ತೆ ಎಲ್ಲ ವೈರಲ್ ಆಗುತ್ತೆ ವಿಡಿಯೋ ಈ ರಾಜ್ಯದ ಜನತೆಗೆ ಅಹಿಂದ ವರ್ಗಕ್ಕೆ ನಾನು ಕರೆ ಕೊಟ್ಟಿನಿ ನಾನು ರಾಜ್ಯ ಪುರಾವಿಂದ ಹೇಳ್ತಾ ಇರ್ತಕ್ಕಂಥದ್ದು ಪಕ್ಷ ಮುಖ್ಯ ಅಲ್ಲ ಜಾತಿ ಮುಖ್ಯ ಅಂತ ಏನೇಳ ಪಕ್ಷ ಮುಖ್ಯ ಅಲ್ಲ ಜಾತಿ ಮುಖ್ಯ ಅಂತ ಇವತ್ತೇನು ಕಳೆದ ಒಂದು ತಿಂಗಳಿಂದ ಟಿವಿಗಳಲ್ಲಿ ಬಹಳ ಕೆಟ್ಟದಾಗಿ ಏನೋ ಆಗ ಕೊಡ್ತಾ ಏನ ಅಂತ ಅಂತೇಳಿ ಸರ್ಕಾರದ ಬಗ್ಗೆ ಜನ ಮಾತಾಡ್ತಾರೆ ಕಾಂಗ್ರೆಸ್ ಪಕ್ಷದಲ್ಲೂ ಮಾತಾಡ್ತಾರೆ ಒಂದು ಗುಂಪು ಬಿಜೆಪಿ ಮಾತಾಡ್ತಾರೆ ಒಂದು ಗುಂಪು ಏನಾದ್ರು ಈ ಅಹಿಂದ ವರ್ಗ ನನಗೆ ಕೇಳ್ತಾ ಇರೋದು ಬೇರೆ ಸಿದ್ದರಾಮಯ್ಯ ಇಲ್ಲ ಈ ರಾಜ್ಯದ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಎಂಬತ್ ಪರ್ಸೆಂಟ್ ಅಹಿಂದ ಜನ ಮುಖ್ಯಮಂತ್ರಿ ಸ್ಥಾನದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಂನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಎಂದೇ ಭೇಟಿ ನೀಡಿ ವಿಳಾಸ ಬೈಪಾಸ್ ರಸ್ತೆ ಮಾರುತಿ ನೆಕ್ಸಾ ಕಾರ್ ಶೋರೂಂ ಪಕ್ಕ ಕೋಲಾರ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನಾದರೂ ಸಿದ್ದರಾಮಯ್ಯನ ಕುರ್ಚುಗ ಕೈ ಇಕ್ಕದೆ ಸುಮಾರು ಇಪ್ಪತ್ತೈದು ಲಕ್ಷ ಜನ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಹೋಗಿ ಕೆಲವು ಮಾಡಬೇಕು ಅಂತಕ್ಕಂಥ ಸಿದ್ದರಾಮಯ್ಯನ ಕತೆ ಏನಾದ್ರು ಕೈ ಇಕ್ಕದೆ ಅವತ್ತು ಕಾಂಗ್ರೆಸ್ನ ಮುಗಿಸಿದಂಗೆ ಸ್ಮಶಾನ ಕೊಂಗೆ ಕಾಂಗ್ರೆಸ್ ಪಕ್ಷ ಯಾವುದೇ ಅಹಿಂದ ವರ್ಗದ ಪರವಾಗಿ ಅಹಿಂದ ಪರದ ಜನರ ಪರವಾಗಿ ನಾನು ಇವತ್ತು ಹೇಳಿಕೆ ಹೋಗ್ತಾ ಇದ್ದೀನಿ ಏನಾದರೂ ಕಂಟೆಕ್ ಬಂದ್ರೆ ಈ ರಾಜ್ಯದ ಎಂಬತ್ತು ಪರ್ಸೆಂಟ್ ಅಹಿಂದ ವರ್ಗಗಳು ಕೂಡ ಒಗ್ಗಟ್ಟಿಂದ ಇತ್ತು ಅಲ್ಪಸಂಖ್ಯಾತ ಇರ್ಬೋದು ಪ್ರಸಿದ್ಧ ಜಾತಿ ಇರ್ಬೋದು ಎಲ್ಲಾ ಹಿಂದ ವರ್ಗಗಳು ಕೂಡ ಒಗ್ಗಟ್ಟಿಂದ ನಾವೆಲ್ಲ ಸಿದ್ದರಾಮಯ್ಯ ನಿಲ್ಲಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಭಾರತ ಭಾರತ್ ಪಾಕೆ ಮಲೋ ಭಾರತ್ ಪದಾಕೆ ದಾಸಶ್ರೇಷ್ಠ ಕನಗದಾಸಾಕೆ ದಾಸಶ್ರೇಷ್ಠ ಕನಗದಾಸಾಕೆ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಸನ್ಮಾನ್ಯ ಮೈತ್ರಿ ಸುರೇಶ್ ಅವ್ರಿಗೆ ಮಲೋಭಾರತ್ ಪದಾಕೆ ಆತ್ಮೀಯ ಎಲ್ಲ ಸಮಾಜದ ಬಂಧುಗಳೇ ತಮ್ಮೆಲ್ಲರಿಗೂ ಕೂಡ ರಾಜಶ್ರೇಷ್ಠ ಕನಕದಾಸ ಜಯಂತಿಯ ಶುಭಾಶಯಗಳನ್ನ ಕೋರ್ತ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂತ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರು ಸೋದರಾದಂತಹ ಸನ್ಮಾನ್ಯ ವ್ಯಕ್ತಿ ಸುರೇಶ್ ಅವರೇ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸ್ನೇಹಿತರು ಕೋಲಾರ ಶಾಸಕರಾದಂತ ಮಂಜುನಾಥ್ ಅವರೇ ಕೋಲಾರ ಲೋಕಸಭಾ ಸದಸ್ಯರಂತ ಮಲ್ಲೇಶ್ ಬಾಬು ಅವರೇ ಎಂ ಎಲ್ ಸಿ ಅನಿಲ್ ಕುಮಾರ್ ಅವರೇ ಮತ್ತೊಬ್ಬ ಎಂ ಎಲ್ ಸಿ ಅವರೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಪತ್ರಿಕಾ ಕಾರ್ಯದರ್ಶಿಯಾದಂತ ಪ್ರಭಾಕರ್ ಅವರೇ ಜೆಡಿಎಸ್ ಪಕ್ಷದ ಮುಖಂಡರಂತ ಸನ್ಮಾನ್ಯ ಸಿಎಂ ಶ್ರೀನಾಥ್ ಅವರೇ ಹಲವಾರು ಸಮಾಜದ ಮುಖಂಡಗಳು ನಮ್ಮ ವೇದಿಕೆ ಮೇಲಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ನಮ್ಮ ಮುಖಂಡದಿಂದ ಬಿಕ್ಲಿ ಸೂರ್ಯಪ್ರಕಾಶ್ ಅವರು ಬಂಕ್ ಮಂಜಣ್ಣವರು ಅರುಣ್ ಪ್ರಸಾದ್ ಅವರು ಈ ಒಂದು ಕಾರ್ಯಕ್ರಮವನ್ನು ಏರ್ಪಾಟ್ ಮಾಡಿರ್ತಕ್ಕಂಥ ಕೋಲಾರ ಜಿಲ್ಲೆ ಗೃಪ್ ಸಮಾಜದ ಎಲ್ಲ ಪದಾಧಿಕಾರಿಗಳು ಪತ್ರಿಕಾ ಮಿತ್ರರು ಸಮಾಜದ ಬಂಧುಗಳು ಎಲ್ರಿಗೂ ಕೂಡ ನಾನು ಹೃದಯದ ಸ್ವಾರ್ಥವನ್ನ ಕೋರ್ತಾ ಇವತ್ತು ಅದ್ದೂರಿಯಾಗಿ ಕಂಕ ಜಯಂತಿಯನ್ನ ಸಮಾಜದ ಬಂಧುಗಳು ನಡೆಸಿಕೊಟ್ಟಿದ್ದಾರೆ ಅದರಲ್ಲಿ ವಿಶೇಷವಾಗಿ ಇವತ್ತು ಗುಕ್ಲಿ ಪೂಜೆ ನಮ್ಮ ಕನಕ ದಾಸ ದೇವಸ್ಥಾನ ಪಕ್ಕದಲ್ಲಿ ಸಮುದಾಯವನ್ನು ಕಟ್ಟಲಿಕ್ಕೆ ಹುತ್ಲಿ ಪೂಜೆ ಕೂಡ ನೆರವೇರಿತು ಅದರಲ್ಲಿ ಯಾರ್ಯಾರು ಯಶಸ್ಸು ಕೊಡ್ತಾರೆ ಅಂತಕ್ಕಂಥದ್ನ ಮಾಹಿತಿ ಕೊಟ್ಟಿಲ್ಲ ಸರಿಯಾಗ ಅದಕ್ಕಾಗಿ ನಾನು ಒಂದ್ ನಿಮಿಷ ವಿರಾಮ ಹೇಳಿ ಯಾಕಂದ್ರೆ ಮೊನ್ನೆ ಒಂದು ವಿಡಿಯೋ ಮಾಡ್ಬಿಟ್ಟಿದ್ರು ಇದು ನೂರಾರು ವರ್ಷದ ಕಟ್ಟಡ ಇದು ಇಲ್ಲಿ ಪೋಸ್ಟ್ ಬಂದು ಇಲ್ಲಿ ಅದು ಇದು ಮಾಡ್ತಾರೆ ಸತತ ಮಾಡಿ ಕಟ್ಟಡ ಕಟ್ಟಬೇಕು ಅಂತ ಹೇಳಿ ನಮ್ ಜಿಲ್ಲಾ ಮಂತ್ರಿಗಳು ಅದನ್ನ ಘೋಷಣೆ ಮಾಡಿ ಯಾರ್ಯಾರ ಜವಾಬ್ದಾರಿ ಅಂತ ಈ ಸಭೆನಲ್ಲಿ ಹೇಳ್ಬೇಕು ಒಂದು ಆರು ತಿಂಗಳ ಕಟ್ಟಡ ಉದ್ಘಾಟನೆ ಯಾಕಂದ್ರೆ ಕೋಲಾರ ಕೇಂದ್ರ ಪಕ್ಕದಲ್ಲಿರ್ತಕ್ಕಂಥ ನಮ್ಮ ಕನಕ ದೇವಸ್ಥಾನ ಪಕ್ಕದಲ್ಲಿರ್ತಕ್ಕಂಥ ಸಮುದಾಯ ಎಲ್ಲಾ ಸಮಾಜದವರು ಕೂಡ ಜಾಗ ಇದು ಹಾಗಾಗಿ ಆರು ತಿಂಗಳಲ್ಲಿ ಕಟ್ಟಡ ಮುಗಿಬೇಕು ಅದಕ್ಕೂ ಉಸ್ತುವಾರಿ ಆಗಿ ನೇಮಕ ಮಾಡಬೇಕು ಅದಕ್ಕೆ ನಮ್ಮ ಜಿಲ್ಲಾ ಮಂತ್ರಿಗಳು ಈಗ ಆದೇಶ ಕೊಡ್ಬೇಕು ಅಂತ ಹೇಳಿ ಅವ್ರ ಮೈಕ್ ಕೊಡ್ತಾ ಇದ್ದೀನಿ ಮತ್ತೆ ಕನಕದಾಸ ಹೇಳ್ತೀನಿ ನಮ್ಮ ಸಮಾಜದವರೆಲ್ಲ ಅರ್ಥ ಮಾಡ್ಕೋಬೇಕು ಕುಲ ಕುಲದಿಂದ ಒಣಗಾಡೋದರಲ್ಲಿ ಈ ಕುಲದ ನೆಲೆಯನ್ನು ಅಂತ ನೂರಕ್ಕ ನೂರು ಈ ರಾಜ್ಯದಲ್ಲಿ ಸಮಾಜ ಒಗ್ಗಟ್ಟಾಗಿರ್ತಕ್ಕಂಥ ಸಮಾಜ ಯಾವುದಾದ್ರೂ ಇದ್ದೆ ಅದು ಗುರು ಸಮಾಜ ಅದರ ನೇತೃತ್ವವಾಗಿರ್ತಕ್ಕಂಥದ್ದು ಸರಮನ್ಯ್ಯ ಸಿದ್ದರಾಮಯ್ಯನವರು ಯಾವತ್ತೂ ಕೂಡ ನಾನು ಎರಡ್ ಸಾವಿರದ ಆರು ಏಳು ಇರಬೇಕು ಬಹಳ ಜೋರಾಗಿ ನಡೀತಾ ಇತ್ತು ಕನಕ ಜಯಂತಿ ಸರ್ಕಾರದಲ್ಲಿ ಮೆರವಣಿಗೆ ಹೋಗ್ತಾ ಇದ್ರೆ ಯಾರೋ ಒಬ್ರು ನೋಡ್ಕೊಂಡು ಅಲ್ಲಿ ಏನು ಏನಿದ್ರು ಕೇಳಿದಾಗ ಇದು ಕನಕ ಜಯಂತಿ ಮೂವತ್ತಂತೆ ಆಮೇಲೆ ಲೀನಟ್ ಅವರ ಆತರ ಆತರ ಆ ತರ ವೈಭವವಾಗಿ ಅಷ್ಟು ಸಂಘಟನೆ ಅಷ್ಟು ಇದರಲ್ಲಿ ನಮ್ದು ನಡೀತಾ ಇರ್ತಕ್ಕಂಥದ್ದು ಇದನ್ನ ಎಲ್ಲಾ ಯುವಕರು ಕೂಡ ಇದು ಯಾರು ನಾನು ಶಾಶ್ವತ ಅಲ್ಲ ಗಾಳಿ ತಗಿತ ಆಗ್ತಿದೆ ಎಲ್ಲ ಯುವಕರು ಮುಂದಕ್ಕೆ ನಾವು ಬದುಕ್ಬೇಕು ಬೆಳಿಬೇಕು ಅಂದ್ರೆ ಒಗ್ಗಟ್ಟು ಇಂಪಾರ್ಟೆಂಟ್ ಈಗ ಬೆಗ್ ಹೊಸಳ್ಳಿ ಒಂದ್ ಏಳು ಎಂಟು ಮನೆ ಸಣ್ಣ ಸಣ್ಣ ಊರುಗಳಲ್ಲಿ ನಮ್ದು ಎರಡು ಮನೆ ಮೂರ್ ಮನೆ ಆಯ್ತು ಪದಕಿ ಮಾಡ್ತೀನಿ ಅಂದ್ರೆ ಏಟಗಿ ಬೀಳದ ಅವಾಗ ಈಗ ಹದಿನೈದು ವರ್ಷದಿಂದ ಈಚೆಗಳ ಕೋರ್ ಬಂದ್ಮೇಲೆ ಅದ್ರ ಒಂದು ಕನಕ ಜಯಂತಿ ಆಚರಣೆ ನೂರೈವತ್ತು ಪದಕಿಗಳು ಬರ್ತಕ್ಕಂಥದ್ದು ನಡೀತಾ ಇರ್ತಕ್ಕಂಥ ಸಂದರ್ಭ ಇವತ್ತು ಯಾರು ಕೂಡ ನಮ್ಮನ್ನ ಮಾರಾಟಕ್ಕಾಗ್ಲಿ ಮುಟ್ಟಿ ಬಹಳ ಬಹಳ ಭಯ ಪಡ್ತಾರೆ ಅದು ನಾವು ಒಗ್ಗಟ್ಟಿದ್ರೆ ಮಾತ್ರನೇ ಒಗ್ಗಟ್ಟಿಲ್ಲ ಅಂದ್ರೆ ನಮ್ಮನ್ನ ಬೇರೆ ರೀತಿ ರಾಜಕೀಯವಾಗಿ ಬಳಸ್ಕೊಳೋದು ನಮ್ಮ ಸಮಾಜನ ಮುಗಿಸೋಂತ ಕೆಲಸ ನಡೀತಿದೆ ಅವಾಗ ಕೈ ನುಗ್ಲು ನಾನು ಪ್ರಾರ್ಥನೆ ಮಾಡ್ತೇನೆ ಎಲ್ಲರೂ ಕೂಡ ಒಗ್ಗಾಟಾಗಿ ಮುಂದೆ ಹೋಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಂದು ಇಲ್ಲಿ ಕೂತಿರೋರು ಮತ್ತೆ ಮತ್ತೆ ಮುಂದೆ ನಿಂತಿರೋರು ಶೇಕಡಾ ತೊಂಬತ್ತು ಪರ್ಸೆಂಟ್ ಅಹಿಂದ ಸಮಾಜ ಅಹಿಂದ ಸಮಾಜ ಕುರುಬರು ಒಳಗೆ ಇರೋದು ಅಹಿಂದ ಸಮಾಜ ಬೇಸಿಗೆ ಮೇಲೆ ಇರೋದು ಅಷ್ಟೇ ಮುಂದೆ ಅಷ್ಟೇ ಜನ ಜಯಂತಿ ಅಂತ ಕುರುಬರು ಸೇರಿದಲ್ಲ ಅಹಿಂದ ಸಮಾಜ ಇಲ್ಲಿರ್ತಕ್ಕಂಥದ್ದು ಇದ್ರ ಜೊತೆನಲ್ಲಿ ಏನಿವತ್ತು ನಮ್ಮ ಕೋಲಾರದಲ್ಲಿ ಹಾಸ್ಟೆಲ್ ಬಿಲ್ಡಿಂಗ್ ನಡೀತೈತೆ ಅದಕ್ಕೆ ಸನ್ಮಾನ್ಯ ಜಿಲ್ಲಾ ಮಂತ್ರಿಗಳು ಮುಂದೂಡಿ ತಗೊಂಡು ಸ್ವಲ್ಪ ಏಳು ಪೇರ್ ಅದನ್ನ ಸರಿ ಮಾಡಿ ಅದ್ ಆದಷ್ಟು ಬೇಕು ಉದ್ಘಾಟನೆ ಮಾಡಿ ನಮ್ಮ ಸಮಾಜದ ಜನರಿಗೆ ಬಿಟ್ಕೊಡ್ಬೇಕು ಹೇಳಿ ನಮ್ಮ ಮಂತ್ರಿಗಳ ಹೇಳ್ತಾ ನಮ್ಮ ಮಂತ್ರಿಗಳು ಬಹಳ ಬೇಗ ಅರ್ಜೆಂಟ್ ಹೋಗ್ಬೇಕು ಅಂತ ಅರ್ಜೆಂಟ್ ಅರ್ಜೆಂಟ್ ಮಾಡಿ ನಾಲ್ಕೇ ಜನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಅನಿಲ್ ಕುಮಾರ್ ಸರ್ ಯಾಕ ಇವತ್ತು ಮೈಕ್ ತಗೊಂಡಿಲ್ಲ ಎಂ ಪಿ ಸರ್ ಕೂಡ ಮೈಕ್ ತಗೊಂಡಿಲ್ಲ ಯಾಕಂದ್ರೆ ಗೊತ್ತಿಲ್ಲ ಹಾಗಾಗಿ ಈ ಸಭೆಯನ್ನ ಉದ್ದೇಶಿಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ವೈತಿ ಸುರೇಶ್ ಅವರು ಬಂದು ಮಾತಾಡಬೇಕು ಅಂತ ಹೇಳಿ ಅವರನ್ನು ಪ್ರಾರ್ಥನೆ ಮಾಡ್ತೇನೆ